ಕಾಗದಗಳೆಲ್ಲ ತಗೊಂಡು ಒಂದ್ ಕಡೆಗೆ ಹಾಕ್ಬೇಕಾಗುತ್ತೆ.
ಹಾಂ ಮೇಡಮ್, ಶುರು ಮಾಡಿ.
ಶುರು ಮಾಡ್ಲಾ?
ಹ್ಞೂ.
ನಮಸ್ಕಾರ, ನಾನು ರೂಪಾ ಹಾಸನ. ನಾವು ಆ, ಒಂದು ತಂಡ ಹಸಿರು ಭೂಮಿ ಪ್ರತಿಷ್ಠಾನವನ್ನ ಆ, ಕಳೆದ ಮೇಯಿಂದ ಪ್ರಾರಂಭಿಸ್ಕೊಂಡು ಈ ನೀರಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮುಖ್ಯವಾಗಿ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿ ಪ್ರಾರಂಭಿಸಿದ್ವಿ. ಆ, ಯಾಕೆ ಅಂದ್ರೆ ನಮಗೆ ತುಂಬ ಪ್ರೇರಣೆ ಕೊಟ್ಟಿದ್ದೇನು ಅಂತಂದ್ರೆ, ಇಲ್ಲಿ ರೈತರ ಆತ್ಮಹತ್ಯೆಗಳು ಅವ್ಯಾಹತವಾಗಿ ಹಾಸನ ಜಿಲ್ಲೆನಲ್ಲಿ ನಡೀತಾ ಇರೋದು ನೋಡಿ, ಎರಡು ಕಳೆದ ಎರಡು ವರ್ಷಗಳಲ್ಲಿ ನೂರ ನಲವತ್ನಾಲ್ಕು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದನ್ನ ನೋಡಿ ನಾವು ಏನಾದ್ರೂ ಮಾಡಬೇಕು ರೈತರಿಗೆ ಸಪೋರ್ಟಿವ್ ಆಗಿ ಅಂತ ಆ, ಈಗಾಗಲೇ ಪರಿಸರದ ಬಗ್ಗೆ ಕೆಲಸ ಮಾಡ್ತಿರೋರು, ಕಾನೂನಾತ್ಮಕ ಹೋರಾಟ ಮಾಡ್ತಿರೋರು, ಬರವಣಿಗೆ ಮಾಡ್ತಾ ಇರೋರು ಎಲ್ಲರೂ ಸೇರ್ಕೊಂಡು ಒಂದು ತಂಡ ಮಾಡಿಕೊಂಡು the battle against drought ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಪಾನಿ ಫೌಂಡೇಶನ್ ಮೂಲಕ ಅಮೀರ್ ಖಾನ್ ಅಂತಹ ಒಬ್ಬ ಅದ್ಭುತ ಚಿತ್ರನಟ ಅವನ ತಂಡವನ್ನ ಮಾಡ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಅವೇರ್ನೆಸ್ ಮಾಡಿ ಈ ತರದ ಕೆಲಸ ಮಾಡ್ತಿರೋದು ಒಂದು ಡಾಕ್ಯುಮೆಂಟ್ರಿಯನ್ನ ನಾವು ಫಸ್ಟ್ ನೋಡಿ ಅದರಿಂದ ಪ್ರೇರಣೆ ಪಡೆದು ಒಂದು ಇದನ್ನ ಕಾರ್ಯಕ್ರಮವನ್ನ ಪ್ರ- ಪ್ರಾರಂಭಿಸಿದ್ವಿ. ಕಳೆದ ಮೇ ಫಸ್ಟ್ ಇಂದ ಶುರು ಮಾಡಿ ಇವತ್ತಿನವರೆಗೆ ಹತ್ತು ತಿಂಗಳಲ್ಲಿ ನಾವು ಇಪ್ಪತ್ತೈದಕ್ಕೂ ಹೆಚ್ಚು ಕಲ್ಯಾಣಿಗಳನ್ನ ಇಡೀ ಹಾಸನ ಜಿಲ್ಲೆಯಾದ್ಯಂತ ಆ, ಕ- ಪುನಶ್ಚೇತನ ಮಾಡಿದೀವಿ. ಮತ್ತು ನಾಲ್ಕು ಕೆರೆಗಳನ್ನ ನಾವು ಡೊನೇಷನ್ಗಳ ಮೂಲಕ ನಾವೊಂದಷ್ಟು ದುಡ್ಡುಗಳನ್ನ ಹಾಕೊಂಡು ಎಲ್ಲ ಮಾಡಿ ಕೆರೆಯನ್ನ ಪುನಶ್ಚೇತನ ಮಾಡಿದ್ದು ನಡೀತು. ನಮ್ಗೆ ಮಾದರಿ ಅಂತಂದ್ರೆ ಪಕ್ಕದಲ್ಲಿ ನಮ್ಮ ಹಾಸನದ ಪಕ್ಕದಲ್ಲೇ ಇರುವಂತ ನಾಲ್ಕು ಆ ಕಿಲೋಮೀಟರ್ ದೂರದಲ್ಲಿರುವಂತ ದೊಡ್ಡಕೊಂಡಗೋಳ, ಆ, ಅಲ್ಲಿ ಒಂದು ಮೂರು ಕಲ್ಯಾಣಿ ಮತ್ತು ಒಂದು ಕೆರೆಯ ಪುನಶ್ಚೇತನವನ್ನ ತುಂಬಾ ಆ, ಚೆನ್ನಾಗಿ ಅದನ್ನ ಮಾಡಿದೀವಿ. ಅದು ಹದಿನೈದು ವರ್ಷದಿಂದ ಆ, ಪೂರ್ತಿಯಾಗಿ ಒಣಗೋಗಿದ್ದಂತ ಒಂದು ಕೆರೆ ಅದು. ಆ ಕೆರೆಯನ್ನ, ಅದು ನಾಲ್ಕು ಎಕರೆ ಕೆರೆ, ಅದನ್ನ ಪುನಶ್ಚೇತನ ಮಾಡದ ನಂತರ ಇವತ್ತಲ್ಲಿ ಹತ್ತು ಅಡಿ ನೀರು ಬಂದಿದೆ. ಅದ್ ನಾವು ಮಾಡ್ತಾ ಇರುವಾಗ್ಲೇನೆ ನೀರು ಉಕ್ಕಕ್ ಶುರು ಆಯ್ತು ನೆಲದಿಂದ, ನಾಲ್ಕು ಅಡಿ ಕ್ಲೀನ್ ಮಾಡ್ತಿದ್ದಂಗೆನೆ. ಆಮೇಲೆ ಮಳೆ ಬಂದು ಪೂರ್ತಿಯಾಗಿ ನೀರು ತುಂಬಿಕೊಂಡಿದೆ. ಅಲ್ಲೀಗ ಆ, ಇಡೀ ಎಕೋಸಿಸ್ಟಮ್ ಯಾವ್ದು ಸತ್ತೋಗಿತ್ತು ಇಡೀ ಎಕೋಸಿಸ್ಟಮ್ ವಾಪಸ್ ಬಂದಿದೆ. ಅಂದ್ರೆ ಪಕ್ಷಿಗಳು ಬಂದಿದೆ, ಮೀನನ್ನ ನಾವೇ ಒಂದ್ ಫಸ್ಟ್ ನಾಲ್ಕ್ ಸಾವಿರ ಬಿಟ್ಟಿದ್ವಿ, ಈಗ ಮೀನುಗಾರಿಕೆ ಆ ಊರ್ನವರೇ ಮಾಡ್ತಿದ್ದಾರೆ, ಹನ್ನೆರಡು ಸಾವಿರ ಮೀನುಗಳು ಬಿಟ್ಟಿದ್ದಾರೆ. ಆಮೇಲೆ ಹಾವು, ಕಪ್ಪೆ, ಯಾವ್ಯಾವ್ದು ಈ ಎಕೋಸಿಸ್ಟಮ್ ಬೇಕಿತ್ತು ಗಿಡ ಮರ ಬಳ್ಳಿ ಸುತ್ತ ಬಂದಿದೆ. ಅಂದ್ರೆ ಈ ತರದ್ದೊಂದು ಬದಲಾವಣೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಇದು ಎಲ್ಲ ಉದಾಹರಣೆ. ಇವತ್ತು ನಾನೂರಿಂದ ಐನೂರು ಹಸು ಕರು ದನಗಳು ಬಂದು ಆ ಕೆರೆನಲ್ಲಿ ಕಲ್ಯಾಣಿಗಳಲ್ಲಿ ನೀರು ಕುಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ಸುತ್ತಮುತ್ತಲ ಐದು ಕಿಲೋಮೀಟರ್ ಬೋರ್ವೆಲ್ಗಳು, ಸತ್ತೋಗಿದಂತ ಬೋರ್ವೆಲ್ಗಳು ತಾನಾಗೆ ಆಟೋಮೆಟಿಕ್ ಆಗಿ ರೀಚಾರ್ಜ್ ಆಗಿದೆ. ಅಂದ್ರೆ ಈ ತರದ್ದು ಮಾದರಿಗಳು ನಮ್ಮ ಮುಂದೆ ಖಂಡಿತವಾಗೂ ಇದೆ. ಹಳ್ಳಿ ಹಳ್ಳಿಗಳಲ್ಲಿ ಜನರಿಗೆ ಒಂದು ತಾವಾಗೇನೆ ಒಂದು ಜಾಗೃತಿ ಮೂಡಿದ್ರೆ ಖಂಡಿತವಾಗಿ ಅವ್ರೂರಿನ ನೀರಿನ ಸಮಸ್ಯೆಯನ್ನ ಅವರೇ ಬಗೆಹರಿಸ್ಕೊಳ್ಬೋದು. ಇಡೀ ಅವರು ಕುಡಿಯೋ ನೀರ್ಗಷ್ಟೇ ಅಲ್ಲ, ಅವ್ರ ದನ ಕರುಗಳಿಗಿರ್ಬಹುದು, ಕೃಷಿಗಿರ್ಬೋದು, ನೀರನ್ನ ಬರುವಂತ ಸಾಧ್ಯತೆ ಇದೆ. ಇದು ಕಣ್ಣುಗಳೆಲ್ಲ ಮುಚ್ಚೋಗಿರುತ್ತೆ. ಈಗ ಕಳೆದ ಐವತ್ತು ನೂರು ವರ್ಷಗಳಿಂದ ಕಟ್ಟಿದಾಗಿಂದ ಅದನ್ನ ಹೂಳೆತ್ತಿಲ್ಲ. ಆ ಅದ್ರದ್ದು ಜ ಅಂತರ್ಜಲದ ಕಣ್ಣುಗಳೆಲ್ಲ ಮುಚ್ಚೋಗಿದೆ. ಆ ಅಂತರ್ಜಲದ ಕಣ್ಣುಗಳನ್ನ ಈ ಕಳೆ ಇದು ಮತ್ತೆ ಮಣ್ಣು ಕೊಳೆ ಕಳಚೆಗಳನ್ನೆಲ್ಲ ತೆಗೆದು ನಾವು ಕ್ಲೀನ್ ಮಾಡಿದ್ರೆ ಖಂಡಿತವಾಗಿ ಅಲ್ಲಿ ನೀರು ತಾನೇ ಒಳಗಿನಿಂದನೂ ಬರೋ ಸಾಧ್ಯತೆ ಇದೆ. ಮತ್ತೆ ಮಳೆ ನೀರು ಬಂದು ಸಂಗ್ರಹ ಆದ್ರೆ ಇದು ಮಾಮೂಲು ಸಿಮೆಂಟ್ ತೊಟ್ಟಿ ತರ ಅಲ್ಲ. ಸಿಮೆಂಟ್ ತೊಟ್ಟಿ ಆದ್ರೆ ಬಂದು ಹೊರಗಿನಿಂದ ಬಂದು ಸಂಗ್ರಹ ಆಗುತ್ತೆ. ಆದ್ರೆ ಮಣ್ಣಿಗೆ ಎಂತ ಕೆಪಾಸಿಟಿ ಇದೆ, ನೀರ್ಗೆ ಎಂತ ಕೆಪಾಸಿಟಿ ಇದೆ ಅಂದ್ರೆ ನೀವು ಅದಕ್ಕೆ ಬರೋ ದಾರಿಗಳನ್ನ ತೋರಿಸಿದ್ರೆ ತಾನಾಗೇನೆ ಹೊರಗಡೆ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಇಂಥದ್ದೊಂದು ಅದ್ಭುತವಾದಂತಹ ಪ್ರಯೋಗಗಳನ್ನ ನಾವು ಇಡೀ ಹಾಸನ ಜಿಲ್ಲೆಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲೂ ಮಾಡಿದ್ರೆ ಇದು ಒಂಥರ ಇಂಟರ್ ಲಿಂಕ್ ಆಗಿರುವಂತದ್ದು. ನೀರಿನ ಫೆಸಿಲಿಟೀಸ್ ಚೆನ್ನಾಗಾದ್ರೆ ನಿಮಗೆ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಕೃಷಿ ಸಮಸ್ಯೆ ಕಡಿಮೆ ಆಗುತ್ತೆ, ಆಮೇಲೆ ನಮ್ಗೆ ಹೈಜಿನಿಕ್ ಪ್ರಾಬ್ಲಮ್ಸ್ಗಳಿರಲ್ಲ. ಈ ರೀತಿ ನೀರು ಎಲ್ಲದಕ್ಕೂ ಅವಶ್ಯಕತೆ ಇರೋದ್ರಿಂದ ನೀರಿನೊಂದು ಪರಿಹಾರವನ್ನ ನಾವು ಮಾಡಿಕೊಟ್ರೆ ಇಡೀ ಹಳ್ಳಿ ತನಗ್ ತಾನೇ ಸೆಲ್ಫ್ ಸಫಿಶಿಯೆಂಟ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಕಾನ್ಸೆಪ್ಟ್ ಅನ್ನ ಮಾಡ್ತಾ ಇದೀವಿ. ಇದಕ್ಕೆ ಹಲವಾರು ಕಾಲೇಜಿನ ಹುಡುಗರುಗಳು, ಎನ್ ಎಸ್ ಎಸ್ ತಂಡಗಳು, ಆಮೇಲೆ ಬೇರೆ ಬೇರೆ ಹಣಕಾಸಿನ ಡಾಕ್ಟರ್ಸ್ಗಳು, ಹೆಲ್ತ್ ಡಿಪಾರ್ಟ್ಮೆಂಟ್ನವರು, ಬೇರೆ ಬೇರೆ ರಿಟೈರ್ಡ್ ಆಫೀಸರ್ಸ್ಗಳು ಎಲ್ಲರೂ ಬಂದು ಇದಕ್ಕೆ ಜಾಯಿನ್ ಆಗಿದ್ದಾರೆ. ಹಾಗಾಗಿ ಎಲ್ಲರ ಸಹಕಾರದಿಂದ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಮೂವ್ ಆಗ್ತಾ ಆಗ್ತಾ ಮೂವ್ ಆಗ್ತಾ ಆಗ್ತಾ.
ಇದು ಮುಂದೆ ಇನ್ನೂ ನಮ್ಮ ಉದ್ದೇಶ ಕಳ ಇನ್ನು ಮೂರು ತಿಂಗಳಲ್ಲಿ ಮಳೆ ಬೀಳೋದ್ರೊಳಗಡೆ ಈ ಕೆಲಸವನ್ನ ನಾವು ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನೋದು. ಲಯನ್ಸ್ ಕ್ಲಬ್ನವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, I M A ಕೈ ಜೋಡಿಸಿದ್ದಾರೆ, ತಾಲೂಕು ಹೆಲ್ತ್ ಆಫೀಸರೇ ನಮ್ಮ ಇದಕ್ಕೆ ಸಂಚಾಲಕರಾಗಿದ್ದಾರೆ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು. ಮತ್ತೆ ಎಲ್ಲಕ್ಕಿಂತ ಮುಂಚೆ ನಮ್ಮ ಎ ಸಿ ನಾಗರಾಜ್ ಸರ್ ಅವರು, ಅವರೇ ನಮ್ಮ ಇದಕ್ಕೆ ಗೌರವಾಧ್ಯಕ್ಷರು ನಮ್ಮ ಪ್ರತಿಷ್ಠಾನಕ್ಕೆ. ಅವ್ರು ಬಂದು ನಿಂತ್ಕೊಂಡು ಪ್ರತಿ ಹಳ್ಳಿನಲ್ಲೂ ಅವ್ರು ಫಸ್ಟ್ ನಿಂತ್ಕೊಂಡು ಅದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಸಿಸ್ಟೆಂಟ್ ಕಮಿಷನರ್. ಹೀಗೆ ಇದು ಎಲ್ಲರ ಕೈ ಜೋಡಿಸುವಿಕೆಯಿಂದ ಮುಖ್ಯವಾಗಿ ನಮ್ಗೆ ಸ್ಫೂರ್ತಿ ಮತ್ತು ಕೆಲಸ ಮಾಡೋಂಥವ್ರು ಇಂಥ ಮಕ್ಕಳುಗಳು ಮತ್ತೆ ಯುವಕರ ತಂಡಗಳು. ನಾನು ನಿಜವಾಗೂ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಾವೆಲ್ಲ ಬೇರೆ ಬೇರೆ ನಮ್ಮ ಆರೋಗ್ಯ ಸಮಸ್ಯೆಗಳಿರುತ್ತೆ, ಮತ್ತೆ ನಮ್ಮ ವಯಸ್ಸಿನ ಪ್ರಾಬ್ಲಮ್ಸ್ಗಳಿರುತ್ತೆ. ಆದ್ರೆ ಮಕ್ಕಳುಗಳ ನಿಂತಾಗ ಅವೆಲ್ಲ ಮರೆತು ನಾವು ಅವ್ರ ಕೈ ಜೋಡಿಸುವಂತ ಕೆಲಸ ಮಾಡುವಂತ ಸಾಧ್ಯತೆಗಳಾಗ್ತಾ ಇದೆ ಇವತ್ತು.
ಇವತ್ತು ಊರಿದು ಇಲ್ಲಿದ್ದ ಬಗ್ಗೆ ಹೇಳಿ ಮ್ಯಾಮ್. ಇದು.
ಇದು ನಾವು ಪಕ್ಕದ ವೇದಾವತಿನಲ್ಲಿ ಕಳೆದ ಹದಿನೈದು ದಿನದ ಹಿಂದೆ ಕೆಲಸ ಮಾಡಿದ್ವಿ. ಇವತ್ತು ಇದು ಹೊನ್ನಾವರ ಗ್ರಾಮದಲ್ಲಿ ಎರಡು ಕಲ್ಯಾಣಿಗಳಿದೆ ಅಂತ ನೋಡ್ಕೊಂಡು ಮೊದಲು ಒಂದ್ಸಲ ನೋಡ್ಕೊಂಡು ಹೋಗಿದ್ವಿ. ಮತ್ತೆ ಬಂದು ಇಲ್ಲಿ ಜನರಿಗೆ ಒಂದು ಅವೇರ್ನೆಸ್ ಕೊಡುವಂತ ಮೂಲಕ, ಮತ್ತೆ ನಿನ್ನೆ ನಾವು ಪ್ರತಿ ಹಳ್ಳಿಯಲ್ಲಿ ಕೆಲಸ ಮಾಡಕ್ ಮುಂಚೆ ಹಿಂದಿನ ದಿನ ಒಂದು ಪಿಪಿಟಿ ಪ್ರದರ್ಶನ ಮಾಡ್ತೀವಿ. ಅಂದ್ರೆ ನಾವು ಇದುವರೆಗೂ ಮಾಡಿರುವಂತಹ ಕೆಲಸಗಳು ಮತ್ತು ನೀರಿನ ಸಮಸ್ಯೆ ಎಷ್ಟು ತೀವ್ರವಾಗಿದೆ ಇಡೀ ರಾಜ್ಯಾದ್ಯಂತ, ಮತ್ತೆ ನೀರಿನ ಸಂರಕ್ಷಣೆಗಾಗಿ ಇಡೀ ದೇಶಾದ್ಯಂತಹ ನಡೀತಾ ಇರುವಂತಹ ಏನೇನು ಎಕ್ಸ್ಪೆರಿಮೆಂಟ್ಸ್ ಇವುಗಳದ್ದೆಲ್ಲವನ್ನು ಸೇರಿಸಿ ಒಂದು ಅರ್ಧ ಗಂಟೆ ಪಿಪಿಟಿ ಪ್ರದರ್ಶನ ಮಾಡ್ತೀವಿ. ಆ ಪಿಪಿಟಿ ಪ್ರದರ್ಶನ ಕೂಡ ಹಳ್ಳಿಯಲ್ಲಿ ನಿನ್ನೆ ಮಾಡಿದ್ದೀವಿ. ಪ್ರಾರಂಭದಲ್ಲಿ ಸ್ವಲ್ಪ ಹಳ್ಳಿಯ ಜನರ ಕೋಆಪರೇಷನ್ ಕಡಿಮೆ ಇತ್ತು. ಈಗೆಲ್ಲ ಒಂದಷ್ಟು ಮನೆಗಳಿಗೆ ಹೋಗಿ ಕರೆದು ಬಂದ್ವಿ ಬಂದಿದ್ದಾರೆ. ಅಂದ್ರೆ ಜನಕ್ಕೆ ಏನಂದ್ರೆ ಯೋ ಯಾರೋ ಮಾಡ್ತಾರ, ಎಲ್ಲೋ ನಡೀತಾ ಇದೆ, ನಮ್ಗೆ ಯಾಕೆ ಅನ್ನೋದೊಂದು ಮನೋಭಾವ ಇರುತ್ತೆ. ಕೆಲವು ಹಳ್ಳಿಗಳಲ್ಲಿ ತಾವಾಗೆ ವಾಲಂಟಿಯರ್ ಆಗಿ ನಾವು ನಿಂತ್ ಮಾಡ್ತೀವಿ, ನೀವು ಬಂದು ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳುವಂಥದ್ದಿದೆ. ಅಂದ್ರೆ ನಾವು ಒಂದಿಷ್ಟು ಜಾಗೃತಿ ಮೂಡಿಸುವಂತ ಕೆಲಸ ಹೆಚ್ಚಾಗ್ಬೇಕು, ಮತ್ತೆ ಮೀಡಿಯಾ ಮೂಲಕ ಹೆಚ್ಚು ಪ್ರಚಾರ ಆದ್ರೆ ಈ ತರದ್ದೆಲ್ಲ ಈ ನೀರಿನಿಂದ ನೀರಿನ ಸಂರಕ್ಷಣೆ ಮಾಡ್ಕೊಳ್ಳೋದ್ರ ಮೂಲಕ ಈ ತರದ್ದೆಲ್ಲ ಸಾಧ್ಯತೆಗಳಿದೆ ಅಂತ ಜನಕ್ಕೆ ಗೊತ್ತಾದ್ರೆ ಖಂಡಿತವಾಗ್ಲೂ.